ಮತ್ತು ನೆಕ್ಸ್ಟ್ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯು ಹನ್ನೊಂದನೇ ಪದ ಮತ್ತು ಎಂಟನೇ ಪದಗಳ ಅನುಪಾತ ಎರಡು ಅನುಪಾತ ಮೂರು ಆಗಿದೆ. ಹಂಗಾಗಿ ಏನಂತೇಳಿ ಬರ್ಕೊಂತೀವಿ ನಾವಿಲ್ಲಿ ಅಂದರೆ, A n is equals to a plus n minus one d ಅನ್ನೋ ಸೂತ್ರ ಬಳಸಿದಾಗ ಇಲ್ಲಿ ಕೊಟ್ಟಾರ ಹನ್ನೊಂದನೇ ಪದ ಎಂಟನೇ ಪದ ಅಂದರೆ ಎ ಲೆವೆನ್ ಅನುಪಾತ ಎ ಏಟ್ ಅಂತೇಳಿ ಬರ್ತೀವಿ. ಯಾವುದಕ್ಕೆ ಸಮವಾಗಿದೆ? ಎರಡು ಅನುಪಾತ ಮೂರು. ಹಂಗಾಗಿ ಇಲ್ಲಿ ಅನುಪಾತ ಇದ್ದಲ್ಲಿ ಏನಾಗ್ತದೆ ಅಂದರೆ ಡಿವೈಡ್ ಬರ್ಕೊಂತೀವಿ ನಾವು. ಅಂದರೆ ಏನಾಗ್ತದೆ? ಎ ಹನ್ನೊಂದರ ಬೆಲೆ ಏನಾಗ್ತದೆ? ಎ ಪ್ಲಸ್ ಟೆನ್ ಡಿ ಆಗ್ತದೆ, ಡಿವೈಡೆಡ್ ಬೈ ಎ ಏಟ್ ಅಂದರೆ ಎ ಪ್ಲಸ್ ಸೆವೆನ್ ಡಿ ಆಗ್ತೈತಿ. ಈಕ್ವಲ್ಸ್ ಟು ಎರಡು ಅನುಪಾತ ಮೂರು ಇದ್ದಿದ್ದು ಎರಡು ಬೈ ಮೂರು ಅಂತೇಳಿ ಬರ್ತೀವಿ ನಾವು. ಇದನ್ನು ಓರೆ ಗುಣಾಕಾರ ಮಾಡಿದಾಗ three into a plus ten d equals to two into a plus seven d ಅಂತೇಳಿ ಆಗ್ತೈತಿ. ತ್ರೀ ಇಂಟು ಎ ಅಂದರೆ three a plus three into ten ಅಂದರೆ thirty d equals to two into a ಅಂದರೆ ಟು ಎ ಪ್ಲಸ್ ಎರಡು ಏಳೆ ಹದಿನಾಲ್ಕು ಡಿ, ಹೌದಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, three a plus two a ಅಂತ ಅದು ಅಂದರೆ ಎಷ್ಟಾಗ್ತದೆ ಇದು? ಫೈವ್ ಎ ಆಗ್ತದೆ, plus three a plus two a ಅಂದರೆ ಫೈವ್ ಎ ಆಗ್ತೈತಿ, ಹೌದಾ? ನೆಕ್ಸ್ಟ್ ಏನಾಗ್ತದೆ ಇಲ್ಲಿ? ಈಕ್ವಲ್ಸ್ ಟು ಅಂತೇಳಿ ತೋರಿ, ಇಲ್ಲ ಪ್ಲಸ್ ಅಂತೇಳಿ ತೋರಿ. ನೆಕ್ಸ್ಟ್ ಇಲ್ಲಿ ತರ್ಟಿ ಡಿ ಅದು, ತರ್ಟಿ ಡಿ ಪ್ಲಸ್ ಫೋರ್ಟೀನ್ ಅಂದರೆ ಎಷ್ಟಾಗ್ತದೆ ಇದು? ತರ್ಟಿ ಪ್ಲಸ್ ಫೋರ್ಟೀನ್, ಹೌದಾ? ಎಷ್ಟಾಗ್ತದೆ ಇದು? ಎಷ್ಟಾಗ್ತೈತಿ ಇದು ಅಂತಂದರೆ, ಇಲ್ಲ ಇದು ತರ್ಟಿ ರೈಟ್ ಹ್ಯಾಂಡ್ ಸೈಡ್ ಹೋದಾಗ ಏನಾಗ್ತದೆ ಅಂದರೆ ಮೈನಸ್ ಮೂವತ್ತು ಆಗ್ತೈತಿ. ಅಂದರೆ ಎಷ್ಟು ಬರ್ತದೆ ಇದು? ಮೈನಸ್ ಸಿಕ್ಸ್ಟೀನ್ ಡಿ ಬರ್ತೈತಿ. ಎಷ್ಟು ಬರ್ತೈತೆ ಅಂದ್ರೆ ಮೈನಸ್ ಸಿಕ್ಸ್ಟೀನ್ ಡಿ. ಇಲ್ಲಿ ಇನ್ನೂ ಒಂದು ಮಿಸ್ಟೇಕ್ ಆಗೈತಿ. ಇಲ್ಲಿ ತ್ರೀ ಎ ಅದಲ್ಲ, ಇದು ಟು ಎ ಈ ಕಡೆ ಬಂದಾಗ ಏನಾಗ್ತದೆ ಅಂದರೆ ಮೈನಸ್ ಆಗ್ತೈತೆ. ಅಂದರೆ three a minus two a ಅಂದರೆ ಎ ಬರ್ತೈತಿ. ಈಕ್ವಲ್ಸ್ ಟು ಇಲ್ಲಿ ತರ್ಟಿ ಡಿ ಈ ಕಡೆ ಹೋದಾಗ ಏನಾಗ್ತದೆ ಅಂದರೆ fourteen d minus thirty d ಅಂದರೆ ಮೈನಸ್ ಸಿಕ್ಸ್ಟೀನ್ ಡಿ ಆಗ್ತೈತಿ. ಇಲ್ಲಿ ಒಂದು ಫಸ್ಟಿಗೆ ಸ್ವಲ್ಪ ಮಿಸ್ಟೇಕ್ ಐತೆ ಹೇಳ್ಬೇಕಾದ್ರೆ, ಏನಾದ್ರೂ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಥರ ಆದಮೇಲೆ ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಮ್ ಕ್ವಶನ್. ಹಾಗಾದರೆ ಶ್ರೇಣಿಯ ಐದನೇ ಪದ ಮತ್ತು ಇಪ್ಪತ್ತೊಂದನೇ ಪದಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತೇಳಿ ಐತಿ. ಹಂಗಾಗಿ ಏನು ಮಾಡ್ತೀವಿ ನಾವಿಲ್ಲಿ ಅಂದರೆ ಎನ ಬೆಲೆ ಎಷ್ಟು ಬಂದದ ನಮ್ಗೆ? ಮೈನಸ್ ಸಿಕ್ಸ್ಟೀನ್ ಡಿ ಬಂದೈತಿ. ಇಲ್ಲಿ ಎ ಅನುಪಾತ ಐದು, ಎ ಅನುಪಾತ ಇಪ್ಪತ್ತೊಂದು ಇಲ್ಲಿ ಕೊಟ್ಟಾರ ನೋಡ್ರಿ. ಕೊಟ್ಟಿರೋದ್ರಿಂದ ಈಕ್ವಲ್ಸ್ ಟು ಏನು a plus four d, a ಐದು ಅಂದರೆ ಏನಾಗ್ತದೆ? ಐದನೇ ಪದ ಅಂದರೆ ಎ ಪ್ಲಸ್ ಫೋರ್ ಡಿ ಬರ್ತದೆ, ಡಿವೈಡೆಡ್ ಬೈ ಇಪ್ಪತ್ತೊಂದನೇ ಪದ ಅಂದರೆ ಎ ಪ್ಲಸ್ ಟ್ವೆಂಟಿ ಡಿ ಬರ್ತೈತಿ. ಈಕ್ವಲ್ಸ್ ಟು ಏನು ಎ ಅಂದರೆ ಬೆಲೆ ಏನದ? ಮೈನಸ್ ಸಿಕ್ಸ್ಟೀನ್ ಡಿ ಅದ, ಪ್ಲಸ್ ಫೋರ್ ಡಿ ಅದ. ನೆಕ್ಸ್ಟ್ ಎ ಅಂದರೆ ಮೈನಸ್ ಸಿಕ್ಸ್ಟೀನ್ ಡಿ ಅದ, ಪ್ಲಸ್ ಟ್ವೆಂಟಿ ಡಿ ಅದ. Equals to minus sixteen plus four ಅಂದರೆ ಮೈನಸ್ ಟ್ವೆಲ್ ಡಿ ಆಗ್ತೈತಿ. ಮೈನಸ್ ಸಿಕ್ಸ್ಟೀನ್ ಡಿ ಪ್ಲಸ್ ಇಪ್ಪತ್ತು ಡಿ ಅಂದರೆ ಫೋರ್ ಡಿ ಆಗ್ತದೆ. ಈಕ್ವಲ್ಸ್ ಟು ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು. ಹಂಗಾಗಿ ಇಲ್ಲಿ one minus three by one ಆಗ್ತದೆ. ಇದು ಮೂರು ಅನುಪಾತ ಒಂದು ಅಂತೇಳಿ ಬರ್ತೀವಿ ನಾವು. ಅನುಪಾತದಲ್ಲಿ ಬರಿಬೇಕಾದ್ರೆ ಇವು ಸೈನ್ ಅಪ್ಲೈ ಆಗಲ್ಲ. Minus n S n is equals to n by two two a plus n minus one into d ಅಂತೇಳಿ ಬರ್ತೀವಿ. ಎದಕ್ಕೆ ಬರ್ತೀವಿ ಅಂದರೆ ಇಪ್ಪತ್ತೊಂದು ಪದಗಳ ಮೊತ್ತದ ಅನುಪಾತವನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳ್ಯಾರ. ಮೊದಲ ಇಪ್ಪತ್ತೊಂದು ಅಂದ್ರೆ ಏನಂತೇಳಿ ತೊಗೊಂತೀವಿ ನಾವಿಲ್ಲಿ ಅಂದರೆ, ಈಗ ಎಸ್ ಫೈವ್ ಅನುಪಾತ ಎಸ್ ಟ್ವೆಂಟಿ ಒನ್ ಅಂತೇಳಿ ತೊಗೊಂತೀವಿ ನಾವು. ಈಕ್ವಲ್ಸ್ ಟು ಎನ್ನ ಬೆಲೆ ಏನೈತಿ ಇಲ್ಲಿ? ಫೈವ್ ಬರ್ತೈತಿ. ಫೈವ್ ಬೈ ಟೂ ಅಂತೇಳಿ ಹೇಳ್ತೀವಿ, ಯಾಕಂದರೆ ಐದು ಪದಗಳ ಅಂತೇಳಿ ಕೇಳೋದು. ಇದು ಎನ್ನ ಬೆಲೆ ಆಗ್ತೈತಿ. ನೆಕ್ಸ್ಟ್ ಇಲ್ಲಿ ಟು ಎ ಪ್ಲಸ್ ಎನ್ ಅಂದರೆ ಫೋರ್ ಡಿ ಬರ್ತೀವಿ, ಹೌದಾ? ನೆಕ್ಸ್ಟ್ ಇಲ್ಲಿ ಐತಲ್ಲ, ಫೋರ್ ಡಿ ಐತಿ. ಆ್ಯಂಡ್ ನೆಕ್ಸ್ಟ್ ಅನುಪಾತ, ನೆಕ್ಸ್ಟ್ ಇಪ್ಪತ್ತೊಂದು ಬೈ ಎರಡು, ಇಪ್ಪತ್ತೊಂದು ಬೈ ಎರಡು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ two A plus twenty D ಅಂತೇಳಿ ಬರ್ತೀವಿ ನಾವು. ಇಲ್ಲಿ ಐತಲ್ಲ, ಇಪ್ಪತ್ತೊಂದು ಅನುಪಾತ ಇಪ್ಪತ್ತೊಂದು ಬೈ ಎರಡು ಅಂತೇಳಿ ಬರ್ತೀವಿ ನಾವು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಈಕ್ವಲ್ಸ್ ಟು, ಇಲ್ಲಿ ಟೂ ಟೂ ಕ್ಯಾನ್ಸಲ್ ಆಗೋದ್ರಿಂದ ಏನಾಗ್ತದೆ ಅಂದರೆ ಫೈವ್, ಹೌದಾ? ಇಲ್ಲಿ ನೆಕ್ಸ್ಟ್ ಏನೈತಿ? Two A plus four D ಅಂತೇಳಿ ಅದು. ಇಲ್ಲಿ ಟೂ ಐತಿ, ಎ ಬೆಲೆ ಬರ್ದಿಲ್ಲ ಇಲ್ಲಿ ಸ್ಟೆಪ್ನಲ್ಲಿ. ಎನ ಬೆಲೆ ಏನಾಗ್ತದೆ ಇಲ್ಲಿ? ಎನ ಬೆಲೆ ಅಂದ್ರೆ ಮೈನಸ್ ಸಿಕ್ಸ್ಟೀನ್ ಡಿ ಆಗ್ತದೆ. ಟೂ ಇಂಟು ಮೈನಸ್ ಸಿಕ್ಸ್ಟೀನ್ ಅಂದರೆ ಮೈನಸ್ ತರ್ಟಿ ಟು ಡಿ ಆಗ್ತದೆ, plus four D as it is same. ಇಲ್ಲಿ ಟ್ವೆಂಟಿ ಒನ್, ಇಲ್ಲಿ ಟೂ ಐತಿ, ಹೌದಾ? ಬರ್ಕೋರಿ. ಟೂ ಇಂಟು ಡಿ ಅಂದರೆ ಏನದ? ಮೈನಸ್ ಸಿಕ್ಸ್ಟೀನ್ ಅದ. ಅಂದರೆ ಎಷ್ಟಾಗ್ತದೆ ಇಲ್ಲಿ? ಮೈನಸ್ ತರ್ಟಿ ಟು ಡಿ ಆಗ್ತೈತಿ, ಪ್ಲಸ್ ಟ್ವೆಂಟಿ ಡಿ. ಇಲ್ಲಿ five minus thirty two plus four ಅಂದರೆ ಮೈನಸ್ ಟ್ವೆಂಟಿ ಏಯ್ಟ್, ಅನುಪಾತ twenty one minus thirty two ಮತ್ತು ಪ್ಲಸ್ ಟ್ವೆಂಟಿ ಅಂದರೆ ಮೈನಸ್ ಟ್ವೆಲ್ ಡಿ ಆಗ್ತೈತಿ. Next equals to to five into minus twenty eight ಅಂದರೆ ಮೈನಸ್ ಒನ್ ಫೋರ್ಟಿ ಡಿ, ಅನುಪಾತ ಇಪ್ಪತ್ತೊಂದು ಇಂಟು ಮೈನಸ್ ಹನ್ನೆರಡು ಡಿ ಅಂದರೆ ಮೈನಸ್ ಎರಡುನೂರ ಐವತ್ತೆರಡು ಡಿ. ಇದನ್ನು ಛೇದ ಹೊಡೆದಾಗ ಎಷ್ಟು ಬರ್ತೈತೆ ಅಂದರೆ ಐದು ಅನುಪಾತ ಒಂಬತ್ತು ಬರ್ತೈತಿ. One forty divided by two fifty two, ಹೌದಾ? ಎರಡು ಏಳಲೆ ಹದಿನಾಲ್ಕು, ಏನು ಎರಡು ಒಂದಲೇ ಎರಡು ನಾಲ್ಕಲೆ ಎರಡು ಆರಲೆ ಹನ್ನೆರಡು. ನೆಕ್ಸ್ಟ್ ನೋಡ್ರಿ, ಎರಡು ನಿಂತವ್ರೆ, ಎರಡು ಮೂರಲೆ ಆರು, ಎರಡು ಐದಲೇ ಹತ್ತು, ಎರಡು ಏಳು ಹದಿನಾಲ್ಕು, ಎರಡು ಮೂರಲೆ ಆರು. ಅಂದರೆ ಎಷ್ಟು ಬಂತು? ಮೂವತ್ತೈದು ಡಿವೈಡೆಡ್ ಬೈ ಎಪ್ಪತ್ತ್ಮೂರು ಬಂತು, ಹೌದಾ? ನೆಕ್ಸ್ಟ್ ಇದೇ ಥರ ಸಿಂಪ್ಲಿಫೈಡ್ ಮಾಡ್ಕೊತದಾಗ ಎಷ್ಟು? ಎರಡು ಆರಲೆ ಹನ್ನೆರಡಲ್ಲ, ಎರಡು ಏಳು ಹದಿನಾಲ್ಕು, ಎರಡು ಮೂರಲೆ ಆರು, ಸಾರಿ, ಎಪ್ಪತ್ತ್ಮೂರು ಕರೆಕ್ಟ್ ಐತಿ, ಹೌದಾ? ಇದೇ ಥರ ಸಿಂಪ್ಲಿಫೈಡ್ ಮಾಡಿದಾಗ ಎಷ್ಟಾಗ್ತದೆ ಅಂತಂದರೆ ಐದು ಅನುಪಾತ ಒಂಬತ್ತು ಬರ್ತೈತಿ. ಎಷ್ಟು ಬರ್ತದೆ? ಐದು ಅನುಪಾತ ಒಂಬತ್ತು ಬರ್ತದೆ. ಆ್ಯಂಡ್ ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ.